ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವತೆ ವಾಸುದೇವಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ. ನಮಸ್ಕಾರ ವೀಕ್ಷಕರೇ, ನಾನು RK Rao. ಇಲ್ಲಿ ಕೋಲಾರದ ನೇರನಹಳ್ಳಿ ಗ್ರಾಮದ ಶ್ರೀ ಕಿಂಗ್ಡಮ್ ಎಜುಕೇಷನ್ ಟ್ರಸ್ಟ್ ಇದರ ಅಂತರ್ಗತ ಶ್ರೀ ಸತ್ಯಸಾಯಿ ಓಲ್ಡ್ ಏಜ್ ಯೋಗ ಮಂದಿರ ಧ್ಯಾನ ಮಂದಿರ. ಇಲ್ಲಿ ನಾವು ಹಲವಾರು ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಇಟ್ಟುಕೊಂಡ ಪ್ರಕಾರ ಇದು ಮುದ್ರೆಗಳು ಒಂದು ಮುದ್ರೆಗಳ ಪರಿಚಯ ನಾನು ಕಳೆದ ವಿಡಿಯೋದ ಮುಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಮುದ್ರೆಗಳು ನಾವು ಯಾಕೆ ಮಾಡಬೇಕು, ನಮ್ಮ ದೇಹದ ಯಾವುದೇ ಕೊರತೆಗೆ ಸಮಸ್ಯೆಗೆ ಅದನ್ನು ನಾವು ಪರಿಹಾರ ಮಾಡಿಕೊಳ್ಳಿಕ್ಕೆ ಮುದ್ರೆಗಳನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಯಾವ ಮುದ್ರೆ ಅದನ್ನು ಈಗ ಹಿಂದೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಾವು ಜ್ಞಾನ ಮುದ್ರೆ, ಚಿನ್ಮಯ ಮುದ್ರೆ ಇದರ ಬಗ್ಗೆ ಹೇಳ್ತೀನಿ. ಮೊದಲಾಗಿ ಮುದ್ರೆ ಮಾಡುವ ಸಮಯ ಅಂದರೆ ಬೆಳಿಗ್ಗೆ 4:30ರಿಂದ 6:30ರ ಒಳಗೆ. ಈ ಸಮಯ ಇದು ಯಾವುದೇ ಯೋಗ, ಪ್ರಾಣಾಯಾಮ, ಓಂಕಾರ ಹಾಗೂ ಮುದ್ರೆಗಳ ಅಭ್ಯಾಸಕ್ಕಾಗಿ ಬಹಳ ಒಳ್ಳೆಯ ಸಮಯ. ಪ್ರಶಾಂತ ವಾತಾವರಣ ಇರುತ್ತೆ. ಈಗ ನಮ್ಮ ಮನಸ್ಸು ಆ್ಯಕ್ಟಿವ್ ಮೂಡಲ್ಲಿ ಮತ್ತು ಪಾಸಿಟಿವ್ ಮೂಡಲ್ಲಿ ಇರುತ್ತೆ. ಆದ್ದರಿಂದ ಈ ಸಮಯ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಬಹಳ ಮುಖ್ಯ. ನೀವು ನೋಡಿರ್ಬೋದು, ವಿಷ್ಣು, ಶಿವ, ಬ್ರಹ್ಮ ಅಲ್ಲದೆ ಹಲವಾರು ದೇವದೇವತೆಗಳು ಕುಳಿತುಕೊಳ್ಳುವ ಭಂಗಿಯಲ್ಲಿ ಮತ್ತು ಹೇಗಿರುತ್ತೆ ಅಂದರೆ, ಅಲ್ಲದೆ ಋಷಿಮುನಿಗಳು ಕೂಡ ಕುಳಿತುಕೊಳ್ಳುವ ಭಂಗಿಯಲ್ಲಿ ಹೇಗಿರುತ್ತೆ ಅಂದರೆ ಜ್ಞಾನ ಮುದ್ರೆಯಲ್ಲಿ ಇರ್ತಾರೆ ಅವರು. ಯಾಕೆಂದರೆ ಈ ಮುದ್ರೆಗೆ ಬಹಳ ಮಹತ್ವ ಇದೆ. ಇದು ಮುದ್ರೆಗಳ ರಾಜ. ಇದನ್ನು ನಾವು ಕುಳಿತುಕೊಂಡು ಸ್ಟ್ರೈಟ್ ನೇರವಾಗಿ ಕುಳಿತುಕೊಂಡು ಒಂದೇ ಕಡೆಗೆ ಧ್ಯಾನ ಕೇಂದ್ರೀಕೃತವಾಗಿಕೊಂಡು ಕಣ್ಣು ಮುಚ್ಚಿಕೊಂಡು ಈ ಮುದ್ರೆಯನ್ನು ಮಾಡಬೇಕು. ಆಗ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಅಂದರೆ ಈಗ ಜ್ಞಾನ ಮುದ್ರೆ ಇದು ತೋರು ಬೆರಳು ಮತ್ತು ಹೆಬ್ಬೆರಳಿನ ತುದಿ ನೋಡಿ ಈ ರೀತಿಯಲ್ಲಿ ಬರುತ್ತೆ. ಇದು ಎರಡು ಬೆರಳಲ್ಲಿ ಎಲ್ಲ ಮುದ್ರೆಗಳನ್ನು ಎರಡು ಬೆರಳಲ್ಲಿ ಮಾಡಬೇಕು. ಈ ರೀತಿ ಬರುತ್ತೆ. ಈ ಮೂರು ಬಾಕಿ ಇರುವ ಉಂಗುರ ಬೆರಳು, ಮಧ್ಯ ಬೆರಳು ಮತ್ತು ಕಿರು ಬೆರಳು ಸ್ಟ್ರೈಟಾಗಿರುತ್ತೆ. ತೋರು ಬೆರಳು ಮತ್ತು ಹೆಬ್ಬೆರಳು ತುದಿಯಲ್ಲಿ ಮುಟ್ಟಿರುತ್ತೆ. ನೀವು ಬೇಗ ಟೆಸ್ಟ್ ಮಾಡ್ಬೋದು. ಈ ಮುದ್ರೆ ಮಾಡುವಾಗ ಅದು ಯಾವುದೇ ಮುದ್ರೆ ಮಾಡುವಾಗ ಈ ತುದಿಯಲ್ಲಿ ನಮಗೆ ಒಂದು ಅಯಸ್ಕಾಂತ ತರಂಗ ನಮ್ಮ ಬಾಡಿಯಲ್ಲಿ ಕೈಯಲ್ಲಿ ಫೀಲ್ ಆಗುತ್ತೆ. ಏನೋ ನಾಡಿ ಬಡಿತದ ಫೀಲ್ ಆಗುತ್ತೆ. ಸರಿಯಾಗಿ ನೋಡಿದರೆ ಸರಿಯಾಗಿ ಫೀಲ್ ಮಾಡಿದರೆ ಗೊತ್ತಾಗುತ್ತೆ ನಮಗೆ. ಇದೇ ರೀತಿ ಇದು ಜ್ಞಾನ ಮುದ್ರೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಬಹಳ ಮುಖ್ಯವಾದ ಮುದ್ರೆ, ಮುದ್ರೆಗಳ ರಾಜ ಅಂತಲೇ ಹೇಳ್ತೀವಿ ಇದಕ್ಕೆ ನಾವು. ಮುದ್ರೆಗಳ ರಾಣಿ ಪ್ರಾಣ ಮುದ್ರೆ. ಅದು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ.
ಇದು ಟೆನ್ಷನ್ ಫ್ರೀ, ಚಂಚಲತೆ, ಉನ್ಮಾದ ಇಂತಹ ಹಲವಾರು ಸಮಸ್ಯೆಗಳಿಗೆ ಉಪಕಾರಿ. ಈ ಮುದ್ರೆ ಸತತ ಅಭ್ಯಾಸದಿಂದ ಆಜ್ಞಾಚಕ್ರ ಅಂದರೆ ಆರನೇ ಇಂದ್ರಿಯ ತೆರೆದುಕೊಳ್ಳುತ್ತದೆ ಅಂತ ಹೇಳ್ತಾರೆ. ಅಂದರೆ ಸಿಕ್ಸ್ತ್ ಸೆನ್ಸ್. ನಾವು ಯಾರಿಗಾರು ಹೇಳ್ತೀವಲ್ಲ, ನಾವೇ ಹೇಳ್ತೀವಿ ನನ್ನ ಸಿಕ್ಸ್ತ್ ಸೆನ್ಸ್ ಇವತ್ತು ಏನೋ ಹೇಳ್ತಿದೆ ಅಂತ. ಅಂದರೆ ಆರನೇ ಚಕ್ರ. ಈ ಮುದ್ರೆಗಳ ಸತತ ಅಭ್ಯಾಸದಿಂದ ಕಂಟಿನ್ಯೂಸ್ ದಿನಕ್ಕೆ 1-2 ಗಂಟೆ ಕಂಟಿನ್ಯೂಸ್ ಮಾಡ್ತಾ ಇದ್ದರೆ ನಮ್ಮ ಆರನೇ ಚಕ್ರ ಓಪನ್ ಆಗುತ್ತೆ ಅಂತ ಇದು ಸಾಬೀತಾದಂತಹ ಒಂದು ವಿಷಯ. ಇದು ರಾಜಮುದ್ರೆ, ಮುದ್ರೆಗಳ ರಾಜವೂ ಹೌದು. ಮೆದುಳಿಗೆ, ಮಾಂಸಖಂಡಗಳಿಗೆ ಹೊಸ ಚೈತನ್ಯವನ್ನು ಇದು ನೀಡುತ್ತದೆ. ಈ ಮುದ್ರೆ ಯಾವಾಗ ಬೇಕಾದರೂ ಎಷ್ಟು ಬೇಕಾದರೂ ಮಾಡ್ತಾ ಇರ್ಬೋದು. ಒಂದೇ ಕಡೆಗೆ ಧ್ಯಾನ, ಕಣ್ಣು ಮುಚ್ಚಿಕೊಂಡು ಇರಬೇಕು. ಮೆಂಟಲ್ ಟೆನ್ಷನ್ನು ನಿವಾರಿಸ್ತದೆ. ಆಗಾಗ ನಮ್ಮ ಈಗಿನ ಈ ಪ್ರಾಪಂಚಿಕ ಯುಗದಲ್ಲಿ ಕಾಲದಲ್ಲಿ ಜಾಸ್ತಿ ನಮಗೆ ಟೆನ್ಷನ್ ಇರುತ್ತೆ. ಟೆನ್ಷನ್ ಬಂದಾಗ ಈ ಮುದ್ರೆ ಮಾಡಿದರೆ ಟೆನ್ಷನ್ ಫ್ರೀ ಆಗುತ್ತೆ, ಮನಸ್ಸು ಶಾಂತಿ ಸ್ಥಿತಿಯಲ್ಲಿ ಇರುತ್ತೆ. ಅಲ್ಲದೆ ಮುಖದಲ್ಲಿ ಒಂದು ಆಧ್ಯಾತ್ಮಿಕ ತೇಜಸ್ಸು ಕಂಡುಬರುತ್ತದೆ. ಯಾರದೇ ನೋಡಿ ನೀವು ಋಷಿಮುನಿಗಳು, ಸರಿಯಾದ ಒಂದು ಕರೆಕ್ಟಾದ ಋಷಿಮುನಿಗಳು, ಅವರ ಮುಖದಲ್ಲಿ ನೋಡಿ ಒಂದು ಆಧ್ಯಾತ್ಮಿಕ ತೇಜಸ್ಸು ಇರುತ್ತೆ. ಅವರು ಯಾಕೆ? ಅದು ಅವರ ಆಧ್ಯಾತ್ಮಿಕ ಚಟುವಟಿಕೆಗಳ ಮೂಲಕ ಅವ್ರು ಬರುತ್ತೆ. ಮೊದಲಾಗಿ ಈ ಮುದ್ರೆ ಈ ಮುದ್ರೆ ಜ್ಞಾನ ಮುದ್ರೆ ಮಾಡ್ತಾರೆ ಅವರು. ಅದರಿಂದ ಆಧ್ಯಾತ್ಮಿಕ ಒಂದು ತೇಜಸ್ಸು ಮುಖದಲ್ಲಿ ಒಂದು ಬ್ರಹ್ಮ ತೇಜಸ್ಸು ಇರುತ್ತೆ ಅವರ ಮುಖದಲ್ಲಿ. ಇದನ್ನು ನೀವು ನೋಟ್ ಮಾಡಿಕೊಳ್ಬೋದು. ಒತ್ತಡ, ನಮ್ಮ ಯಾವುದೇ ಒಂದು ವಿಷಯದಲ್ಲಿ ಒತ್ತಡ ಬರುತ್ತೆ, ಆಧ್ಯಾತ್ಮ ಉದ್ರೇಕ ಆದಾಗ ಇದನ್ನು ಮಾಡಿದಾಗ ಮೆದುಳಿನ ನರಗಳು ಬಲಿಷ್ಠವಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸ್ತದೆ. ಉದ್ವೇಗ, ನಾವು ಯಾವುದೇ ವಿಷಯದಲ್ಲಿ ಉದ್ವೇಗ ಬಂದರೆ, ಕೋಪ ಬಂದಾಗ ಇದನ್ನು ಮಾಡಿದರೆ ಮನಸ್ಸು ಶಾಂತಿಯಾಗುತ್ತದೆ. ಸೊಳ್ಳೆ ಕೋಪ ಬಂದಾಗ ಯಾವುದೋ ಒಂದು ವಿಷಯಕ್ಕೆ ನಮಗೆ ಮನಸ್ಸು ಬೇಜಾರಾಗುತ್ತೆ, ಇಲ್ಲದ್ರೆ ಕೋಪ ಬರುತ್ತೆ ಅಂದರೆ ಈ ಮುದ್ರೆಯನ್ನು ಮಾಡಿ ನೀವು 10-15 ನಿಮಿಷದಲ್ಲಿ ಕಂಟಿನ್ಯೂಸ್ ಒಂದು will power ಇಟ್ಕೊಂಡು 10-15 ನಿಮಿಷದಲ್ಲಿ ಮಾಡಿ ನಿಮ್ಮ ಮನಸ್ಸು ತನ್ನಿಂತಾನೇ ಒಂದು ಹದಸ್ಥಿತಿಗೆ ಬರುತ್ತೆ. ಇದು ಕೂಡ ಸಾಬೀತಾಗಿರುವಂಥ ವಿಷಯ. ಏಕಾಗ್ರತೆಗೆ ಇದು ಬಹಳ ಸಹಕಾರಿ. ನೋಡಿ, ಈ ಮುದ್ರೆ ಮಾಡುವಾಗ ಬೆರಳುಗಳು ಬೇರೆ ಎರಡು ಬೆರಳು, ಆಗ ಮುಂಚೆನೇ ಹೇಳಿದ್ದೇನೆ, ಎರಡು ಬೆರಳು ಸ್ಪರ್ಶ ಆಗುತ್ತೆ ಅಂತ. ಈ ಸ್ಪರ್ಶ ಆಗುವ ಒಂದು ಸಂಧಿಯಲ್ಲಿ ನಾವು ಅದನ್ನೇ ನೋಡ್ತಾ ಇದ್ದರೆ, ಕಣ್ಣು ಮುಚ್ಚಿಕೊಂಡು ಅಂತ ಹೇಳಿದ್ದೀನಿ, ಈಗ ಕಣ್ಣು ಬಿಡಿಸ್ಕೊಂಡು ಅದನ್ನೇ ನೋಡ್ತಾ ಒಂದೇ ಕಡೆ ನೋಡ್ತಾ ಇದ್ದರೆ ನಮ್ಮ ಏಕಾಗ್ರತೆ ಬೆಳೆಯುತ್ತೆ. ಅಂದರೆ ಒಂದೇ ಕಡೆಗೆ ಏಕಾಗ್ರತೆ ಇರುವಂಥದ್ದು ಮೈಂಡ್ ಕಾನ್ಸಂಟ್ರೇಟಿವ್ ಅದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದರ ನೇರವಾಗಿ ಮನಸ್ಸು ಕೇಂದ್ರೀಕೃತ ಇರಿಸಿದರೆ ಉನ್ನತ ಮಟ್ಟದ ಏಕಾಗ್ರತೆಯನ್ನು ಖಂಡಿತವಾಗಿ ನಾವು ಪಡೆದುಕೊಳ್ಬಹುದು ಅಂತ ಹೇಳ್ತಾರೆ. ಇದು ಈ ಮುದ್ರೆ ವಿದ್ಯಾರ್ಥಿಗಳಿಗೆ ಬಹಳ ಒಂದು ಹೇಳಿದ ಮುದ್ರೆ. ವಿದ್ಯಾರ್ಥಿಗಳಿಗೆ ಬೆರಳುಗಳ ತುದಿ ಮತ್ತು ಬೆರಳಿನ ತುದಿ ಮುಟ್ಟಿಸಬೇಕು ಮತ್ತು ಒತ್ತಿ ಹಿಡಿಯಬೇಕು. ಜಾಸ್ತಿ ಒತ್ತಿ ಹಿಡಿಯಬಾರದು. ನಾನು ಹೇಳಿದ್ದೇನೆ ಅದನ್ನು ಜಾಸ್ತಿ ಎಷ್ಟು ಪ್ರೆಸ್ ಮಾಡಿದರೆ ಅಷ್ಟು ಪ್ರೆಸ್ ಮಾಡಬಾರದು. ಜಸ್ಟ್ ಎರಡೇ ನೋಡಿ, ಜಸ್ಟು ಇಷ್ಟು ಇಟ್ಕೊಂಡ್ರೆ ಸಾಕು, ಟಚ್ ಆದರೆ ಸಾಕಷ್ಟೇ. ಪ್ರೆಸ್ ಮಾಡಿದರೆ ಅದರಲ್ಲಿ ಏನು ಪ್ರಯೋಜನ ಆಗಲ್ಲ. ಜಾಸ್ತಿ ಎಷ್ಟು ಒಂದು ಟಚ್ ಮಾಡಿದರೆ ಸಾಕು, ಅದು ಒಳ್ಳೆಯ ಕಾರ್ಯಕ್ಕೆ ಸಫಲ, ಒಳ್ಳೆಯ ಫಲವನ್ನು ಕೊಡುತ್ತೆ. ಇದೀಗ ಇನ್ನೀಗ ಮುಂದಿನ ಮುದ್ರೆ ಪ್ರಾಣ ಮುದ್ರೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ನೀವು ಇದನ್ನು ಕೇಳಿಕೊಂಡದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ನನ್ನನ್ನು ಮುಂದೆ ಕೂಡ ನನ್ನ ಎಲ್ಲ ವಿಡಿಯೋಗಳಿಗೆ ಲೈಕ್ ಹಾಕಿ ನನ್ನನ್ನು ಸಹ ನನಗೆ ಸಹಕರಿಸಬೇಕೆಂದು, ಹಾರೈಸಬೇಕೆಂದು ಎಲ್ಲರನ್ನು ಕೇಳಿಕೊಳ್ತೇನೆ. ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ.